ಗೆಳೆಯರೇ, ನಮ್ಮ ಮನೆಯ ಟ್ಯಾಂಕಿನ ಅವಸ್ಥೆ ನೋಡಿ ಹೇಗೆ ಆಗಿದೆ ಇದರ ಶೇಪು. ಈ ಗುಂಡಿಯಲ್ಲಿ ನಮ್ಮ ಟ್ಯಾಂಕಿಯನ್ನು ಇಟ್ಟಿದ್ದೆ. ಸುಮಾರು ಒಂದು ವರ್ಷದಿಂದ ಆ ಗುಂಡಿಯಲ್ಲೇ ಇತ್ತು ಮತ್ತು ಮಳೆಯ ನೀರಿನ ಒಸರಿನ ಒತ್ತಡದಿಂದಾಗಿ ಈ ಟ್ಯಾಂಕಿನ ಅವಸ್ಥೆಯಾದದ್ದು ನೋಡಿ. ಗುಂಡಿಯ ಒಳಗೆ ಟ್ಯಾಂಕ್ ಇತ್ತು ಮತ್ತು ನೀರಿನ ಒತ್ತಡದಿಂದಾಗಿ ಟ್ಯಾಂಕಿ ನೆಕ್ಕೆಯಾಗಿ ಹೋಗಿದೆ. ನಮಗೆ ಪಂಚಾಯತ್ನದ್ದು ನೀರು, ಅದು ನೆಲದಿಂದ ಒಂದು 2 ಫೀಟ್ ಮೇಲೆ ಕೂಡ ಬರುವುದಿಲ್ಲ. ಹಾಗಾಗಿ ಅದನ್ನು ಅಂಡರ್ಗ್ರೌಂಡ್ ಮಾಡಿ ಈ ಟ್ಯಾಂಕಿಯನ್ನು ನೆಲದಲ್ಲಿ ಇಟ್ಟಿದ್ದೆ. ನೀರಿನ ಮೋಟಾರ್ನ ಸಹಾಯದಿಂದ ಅಂಡರ್ಗ್ರೌಂಡ್ನಿಂದ ನಮ್ಮ ಮನೆಯ ಮೇಲಿನ ಸ್ಲ್ಯಾಬಿಗೆ ನೀರನ್ನು ನಾವು ಲಿಫ್ಟ್ ಮಾಡ್ತಾ ಇದ್ದದ್ದು. ನೋಡಿ, ಈ ಗುಂಡಿಯಲ್ಲಿ ಟ್ಯಾಂಕಿಯನ್ನು ಇಟ್ಟದ್ದು. ಸೈಡಲ್ಲಿ ಕೇವಲ ಮಣ್ಣಿರುವ ಕಾರಣ ಅದು ಒಸರಿನ ಒತ್ತಡಕ್ಕೆ ಈ ರೀತಿಯಾಗಿ ಶೇಪ್ ಸುರ್ಪಟಾಗಿತ್ತು. ನೋಡಿ, ಅದನ್ನು ತೆಗೆದು ನಾನು ಬಿಸಿಲಲ್ಲಿಟ್ಟೆ. ಬಿಸಿಲಲ್ಲಿ ಇಟ್ಟ ತಕ್ಷಣ ಅದು ಸರಿಯಾಗ್ತಾ ಬರ್ತಾ ಇದೆ ನೋಡಿ. ಸಾಧಾರಣ 2 ಗಂಟೆ ಬಿಸಿಲಲ್ಲಿ ಇಟ್ಟ ತಕ್ಷಣ ಅದು ಬಡ್ಮ್ ಬಡ್ಮ್ ಅಂತೇಳಿ ತನ್ನಷ್ಟಕ್ಕೆ ಸರಿಯಾಗ್ತಾ ಬಂತು. ಮುಂಚೆ ನಾ ಹೆದರಿಯೋದೇ ಟ್ಯಾಂಕಿ ಸರಿಯಾಗ್ತದೋ ಇಲ್ವೋ ಅಂತೇಳಿ, ಆದರೆ ದೇವರ ದಯದಿಂದ ಇದು ಟ್ಯಾಂಕಿ ತನ್ನಷ್ಟಕ್ಕೆ ಸರಿಯಾಗ್ತಾ ಇದೆ ನೋಡಿ. ಇದು ಸರಿಯಾಗ್ತಾ ಬಂತು. ಇನ್ನು ನಾವು ಗುಂಡಿಯಲ್ಲಿ ಇಡಬೇಕಾದ್ರೆ ಅದಕ್ಕೆ ಏನಾದರೂ ಒಂದು ಪ್ಲ್ಯಾನಿಂಗ್ ಮಾಡಬೇಕು. ಇಲ್ಲದಿದ್ದರೆ ಪುನಃ ಒಸರಿನ ಒತ್ತಡಕ್ಕೆ ಇದರ ಶೇಪು ಸುರ್ಪಟಾಗುವುದಂತೂ ಗ್ಯಾರಂಟಿ. ಅದಕ್ಕಾಗಿ ಒಂದು ಪ್ಲ್ಯಾನ್ ಮಾಡುವ. ರಾಡ್ಗಳನ್ನು ಸೈಡಿಗೆ ಹಾಕಿ ಕಾಂಕ್ರೀಟ್ ಹಾಕಿ ಇದು ಟ್ಯಾಂಕನ್ನು ಇಡುವ. ಫಸ್ಟಿಗೆ ನೆಲಕ್ಕೆ ನಾವು ಕಾಂಕ್ರೀಟ್ ಹಾಕ್ತೇನೆ. ನೆಲಕ್ಕೆ ಕಾಂಕ್ರೀಟ್ ಫಸ್ಟಿಗೆ ಹಾಕಬೇಕಾಗ್ತದೆ, ಟ್ಯಾಂಕ್ ಇಟ್ಟ ತಕ್ಷಣ ಹಾಕಲಿಕ್ಕೆ ಆಗುವುದಿಲ್ಲ. ನೆಲಕ್ಕೆ ಕಾಂಕ್ರೀಟ್ ಹಾಕಿ ಆಯಿತು. ಇನ್ನು ಟ್ಯಾಂಕನ್ನು ಅದರಲ್ಲಿ ಕುತ್ಕೊಳ್ಳಿಸಿ ಸೈಡಿಗೆ ನಾವು ಕಾಂಕ್ರೀಟನ್ನು ಹಾಕಬೇಕು. ಗುಂಡಿಯ ನೆಲಕ್ಕೆ ಕಾಂಕ್ರೀಟ್ ಹಾಕಿ ರೆಡಿ ಆಯಿತು. ಇನ್ನು ಟ್ಯಾಂಕನ್ನು ಆ ಗುಂಡಿಯಲ್ಲಿ ಇಡುವ. ಈಗ ಈ ಟ್ಯಾಂಕಿಯನ್ನು ನಾನು ಗುಂಡಿಯಲ್ಲಿ ಇಡ್ತೇನೆ. ನೆಲಕ್ಕೆ ಕಾಂಕ್ರೀಟ್ ಹಾಕಿ ಆಗಿದೆ. ಇದರ ಮೇಲೆ ಇನ್ನು ಟ್ಯಾಂಕಿಯನ್ನು ಇಡ್ತೇನೆ ನೋಡಿ. ಟ್ಯಾಂಕಿಯನ್ನು ಗುಂಡಿಯೊಳಗೆ ಇಟ್ಟಾಯಿತು. ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ಇದರಲ್ಲಿ ಸೈಡಲ್ಲಿ ಇರುವಂತಹ ಗ್ಯಾಪ್ಗಳಿಗೆ ರಾಡ್ ಹಾಕಿ ಕಾಂಕ್ರೀಟ್ ಹಾಕುವಂಥದ್ದು. ಅದಕ್ಕಿಂತ ಮುಂಚೆ ಟ್ಯಾಂಕಿ ಖಾಲಿ ಬಿಡುವ ಹಾಗೆ ಇಲ್ಲ. ಟ್ಯಾಂಕಿನ ಒಳಗೆ ನೀರನ್ನು ತುಂಬಿಸ್ತೇನೆ. ಈಗ ನೀರು ತುಂಬಿ ಆದ ತಕ್ಷಣ ಸೈಡಿಗೆ ಕಾಂಕ್ರೀಟ್ ಹಾಕಿದರೆ ಅದು ಟ್ಯಾಂಕ್ ನೆಕ್ಕೆ ಆಗುವಂತಹ ಸಾಧ್ಯತೆ ಕಡಿಮೆ. ಇಲ್ಲದಿದ್ದರೆ ಮುಂಚೆ ಹಾಗೆ ಅದು ನೆಕ್ಕೆ ಆಗುವಂತಹ ಸಾಧ್ಯತೆಗಳು ತುಂಬ ಜಾಸ್ತಿ. ಇದರೊಳಗೆ ಫ್ಲೋಟ್ ವಾಲ್ ಇಟ್ಟಿದ್ದೇನೆ, ನೀರು ತುಂಬಿದರೆ ಆಟೋಮೆಟಿಕ್ ಬಂದಾಗುವ ಹಾಗೆ. ನೋಡಿ, ಸೈಡಿಗೆ ರಾಡ್ಗಳನ್ನು ಕಟ್ಟಿ ಅಲ್ಲಿ ಕಾಂಕ್ರೀಟನ್ನು ಹಾಕಬೇಕು. ನೀರು ತುಂಬಿದ ತಕ್ಷಣ ಇಲ್ಲಿ ಕಾಂಕ್ರೀಟನ್ನು ಹಾಕ್ತೇನೆ ನೋಡಿ. ಈಗ ನೀರು ತುಂಬುತ್ತಾ ಇದೆ. ಕಾಂಕ್ರೀಟನ್ನು ಕಳಿಸಿದ್ದೇನೆ. ಮೊಬೈಲ್ ನನ್ನ ಕೈಯಲ್ಲೇ ಇರುವ ಕಾರಣ ಸೈಡಿಗೆ ಕಾಂಕ್ರೀಟ್ ಹಾಕುವುದನ್ನು ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ. ಮೇಲೆ ಫಿನಿಶಿಂಗನ್ನು ನಿಮಗೆ ತೋರಿಸ್ತಾ ಇದ್ದೇನೆ.
ನೋಡಿ, ಈ ರೀತಿಯಾಗಿ ನಮ್ಮ ಟ್ಯಾಂಕ್ ರೆಡಿ ಆಗ್ತಾ ಇದೆ. ಇದನ್ನು ಸ್ವಲ್ಪ ರಫ್ ಮಾಡುವ, ನೈಸ್ ಇದ್ದರೆ ಸಿಮೆಂಟ್ ಹೊಡೆದೋಗ್ತದೆ. ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲಿ ನಾನು ಕೆಲಸ ಮಾಡ್ತಿದ್ದೇನೆ. ಹಾಗಾಗಿ ಪ್ರತಿಯೊಂದು ಕೆಲಸವನ್ನು ಈ ಮೊಬೈಲ್ನಲ್ಲಿ ನಿಮಗೆ ತೋರಿಸಲಿಕ್ಕೆ ಸಾಧ್ಯ ಇಲ್ಲ. ಲಾಸ್ಟಿನ ಫಿನಿಶಿಂಗನ್ನು ನೀವು ನೋಡ್ತಾ ಇದ್ದೀರಾ. ಫೈನಲಿ ನಮ್ಮ ಟ್ಯಾಂಕಿ ರೆಡಿಯಾಗಿದೆ.